ನಮಸ್ತೆ ಗೆಳೆಯರೇ. ನೋಡಿ, ಇವತ್ತು ಮತ್ತೊಂದು ಕಥೆ. ಇದು ಒಂದು ಬಹಳ ವಿಶೇಷವಾದಂಥ ಕಥೆ. ಗುರುಕುಲದಲ್ಲಿ ಅನೇಕ ಜನ ಶಿಷ್ಯಂದರಿಗೆ ಪಾಠ ಹೇಳಿಕೊಡ್ತಾ ಇದ್ದಂಥ ಒಬ್ಬ ಗುರುವಿಗೆ ಒಬ್ಬ ಶಿಷ್ಯನ ಒಂದು ಸೇವೆ, ಅವನ ಒಂದು ಪರಿಶ್ರಮ ಅದೆಲ್ಲ ಬಹಳ ಖುಷಿಯಾಗಿ, ನಿನ್ನ ವಿದ್ಯೆ ಇಲ್ಲಿಗೆ ಸಮಾಪ್ತಿ ಆಯ್ತಪ್ಪ, ನೀನು ನಿನ್ನ ಜೀವನವನ್ನು ನೀನು ರೂಪಿಸಿಕೊಳ್ಳಿಕ್ಕೆ ತೊಡಗಬಹುದು ಅಂತ ಹೇಳಿಬಿಟ್ಟು ಅವನಿಗೆ ಒಂದು ಮಾಯಾ ಕನ್ನಡಿಯನ್ನು ಕೊಟ್ಟು ಕಳಿಸ್ತಾರೆ. ಈ ಮಾಯಾ ಕನ್ನಡಿಯ ವಿಶೇಷತೆ ಏನು ಅಂತಂದರೆ, ಅದನ್ನು ನೀವು ಯಾರ ಮುಖಕ್ಕೆ ಹಿಡಿತೀರೋ ಅವರ ಮನಸ್ಸಿನ ಭಾವನೆಗಳು ಅವನಿಗೆ ಗೊತ್ತಾಗ್ಬಿಡುತ್ತೆ. ಇದು ಇವನಿಗೆ ತಿಳಿದು ಬಹಳ ಸಂತೋಷ ಆಯಿತು. ಅವನೇನು ಮಾಡ್ತಾನೆ, ಗುರುವಿಗೆ ಅದನ್ನು ಹೀಗೆ ಹಿಡ್ತಾನೆ. ಆಗ ಗುರುವಿನ ಮನಸ್ಸಿನಲ್ಲಿ ಕೂಡ ಅನೇಕ ದುರಾಸೆಗಳು, ಅಹಂಕಾರ, ಮದ, ಅಸೂಯೆ ಇವೆಲ್ಲ ಇರುವುದು ಅವನಿಗೆ ಕಂಡು ಬಹಳ ಬೇಜಾರಾಗುತ್ತೆ. ಅವನು ಸರಿ ಅಂತ ಹೇಳಿ ಮಾಯಾ ಕನ್ನಡಿಯನ್ನು ಹಿಡ್ಕೊಂಡು ಅವನು ಹೊರಡ್ತಾನೆ. ಹಾಗೆ ತನ್ನ ಗೆಳೆಯರು, ತನ್ನ ಪರಿಚಯಸ್ಥರು ಯಾರು ಸಿಕ್ಕಿದ್ರೂ ಕೂಡ ಅವರ ಮುಖಕ್ಕೆ ಈ ಕನ್ನಡಿಯನ್ನು ಹಿಡಿಯೋದು, ಅವರ ಏನಾದರೂ ಒಂದು ಅವರಿಗೆ ದುರ್ಗುಣಗಳು ಇರೋದು ಇವನಿಗೆ ತಿಳಿಯೋದು, ಇವನು ದುಃಖ ಪಡೋದು, ಇದು ನಡೀತಾನೆ ಇತ್ತು. ಕೊನೆಗೆ ಅವನ ತಂದೆ ತಾಯಿ, ಅವನ ತಮ್ಮ, ಅಣ್ಣ, ಅಕ್ಕ, ತಂಗಿ ಯಾರೆಲ್ಲಿದ್ದಾರೆ ಅವರ ಮುಖಕ್ಕೆ ಹಿಡಿದ್ರು ಅವರಲ್ಲೂ ದೋಷಗಳು ಇತ್ತು. ಹಾಗಾದರೆ ಒಂದೇ ಒಂದು ಪರಿಶುದ್ಧ ಹೃದಯವೇ ಇಲ್ವಲ್ಲ ಈ ಪ್ರಪಂಚದಲ್ಲಿ, ಎಲ್ಲರಲ್ಲೂ ದೋಷಗಳು ಇದೆಯಲ್ಲ ಅಂತ ಹೇಳಿ ಅವನಿಗೆ ಬಹಳ ಬೇಸರ ಆಗುತ್ತೆ. ಅವನೇನು ಮಾಡ್ತಾನೆ, ಸರಿ ಇದನ್ನು ಗುರುಗಳಲ್ಲೇ ಕೇಳೋಣ ಅಂತ ಹೇಳಿಬಿಟ್ಟು ಅವನ ಮಾಯಾ ಕನ್ನಡಿಯ ಸಮೇತ ಮತ್ತೆ ಪುನಃ ಗುರುಗಳಲ್ಲಿಗೆ ಬರ್ತಾನೆ. ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಗುರುಗಳೇ, ನೀವು ಕೊಟ್ಟಂತಹ ಮಾಯಾ ಕನ್ನಡಿ ನನಗೆ ದೊಡ್ಡ ಶಾಪವೇ ಆಗಿಬಿಟ್ಟಿದೆ, ನನ್ನ ನೆಮ್ಮದಿಯೇ ಹೋಗಿಬಿಟ್ಟಿದೆ ಅಂತ ಹೇಳ್ತಾನೆ. ಅದಕ್ಕೆ ಏನಾಯಿತು ಅಂತ ಕೇಳ್ತಾರೆ. ಆಗ ಇವನು ಹೇಳ್ತಾನೆ, ನಾನು ಅದೇ ಪ್ರತಿಯೊಬ್ಬರ ಮುಖಕ್ಕೆ ಅದನ್ನು ಹಿಡಿದಾಗ ಅವರೆಲ್ಲರ ದುರ್ಗುಣಗಳು ಗೊತ್ತಾಗ್ತದೆ. ಯಾರಲ್ಲೂ ದುರ್ಗುಣಗಳು ಇಲ್ಲದೆ ಇರುವಂತಹ ಒಬ್ಬ ವ್ಯಕ್ತಿಯನ್ನೇ ನಾನು ಕಾಣಲಿಲ್ಲ. ಹೆಚ್ಚೇಕೆ ನಿಮ್ಮನ್ನು ನಾನು ಆ ದಿನವೇ ನೀವು ಕೊಟ್ಟಾಗ ನೋಡುವಾಗಲೂ ನಿಮ್ಮಲ್ಲೂ ಅಸೂಯೆ, ಮಾತ್ಸರ್ಯ, ಲೋಭ ಇಂಥದ್ದೆಲ್ಲ ತುಂಬಿರೋದನ್ನು ಕಂಡೆ. ನನ್ನ ತಂದೆ ತಾಯಿಯರಲ್ಲೂ ಇದೆ, ಎಲ್ಲರಲ್ಲೂ ಇದೆ. ನನಗೆ ಈ ಪ್ರಪಂಚದಲ್ಲಿ ಒಂದು ಒಳ್ಳೆಯ ಹೃದಯವೇ ಇಲ್ವಲ್ಲ ಅಂತ ಹೇಳಿ ಬಹಳ ಖೇದ ಉಂಟಾಗ್ತಾ ಇದೆ ಅಂತ ಹೇಳ್ತಾರೆ. ಆಗ ಗುರುಗಳು ಅವನಿಗೆ ಹೇಳ್ತಾರಂತೆ, ನಿನಗೆ ಈ ಮಾಯಾ ಕನ್ನಡಿಯನ್ನು ನಾನು ಕೊಟ್ಟ ಉದ್ದೇಶ ಏನು ಅದನ್ನೇ ನೀನು ಅರ್ಥ ಮಾಡ್ಕೊಳ್ಳಿಲ್ಲ. ಈ ಮಾಯಾ ಕನ್ನಡಿಯ ಮುಖಾಂತರ ನಿನ್ನನ್ನು ನೀನು ನೋಡಿಕೊಂಡು ನಿನ್ನಲ್ಲಿ ಇರುವಂತಹ ಯಾವುದೇ ದೋಷಗಳು, ದುರ್ಗುಣಗಳು, ದುರ್ನಡತೆಗಳನ್ನು ಸರಿಪಡಿಸಿಕೋ ಅಂತ ಹೇಳಿ ನಾನು ಕೊಟ್ಟಿದ್ದೇ ಹೊರತು, ಇದ್ದವರೆಲ್ಲೆಲ್ಲ ಅದನ್ನು ಇಟ್ಟು ಅವರ ದುರ್ಗುಣಗಳು, ಅವರ ದೋಷಗಳನ್ನು ಏನು ಹುಡುಕಿ ಅದನ್ನು ನಿರ್ಧಾರ ಮಾಡುವಂತ ಕೊಟ್ಟಿದ್ದೇ ಅಲ್ಲ ಅಂತ ಹೇಳ್ತಾರೆ. ಆಗ ಇವನಿಗೆ ತನ್ನ ತಪ್ಪಿನ ಅರಿವಾಗ್ತದೆ. ತಾನು ತನ್ನ ಮುಖವನ್ನೇ ನೋಡ್ಕೊಳ್ತಾನೆ. ತನ್ನಲ್ಲೂ ಇರಬಹುದಾದಂತಹ ಕೆಲವು ದುರ್ಗುಣಗಳು ಅವನಿಗೆ ಗೊತ್ತಾಗ್ತದೆ. ಅವನೇನು ಮಾಡ್ತಾನೆ, ಅದನ್ನು ಸರಿಪಡಿಸುವತ್ತ ಅವನು ತನ್ನ ಚಿತ್ತವನ್ನು, ತನ್ನ ಗಮನವನ್ನು ಕೇಂದ್ರೀಕರಿಸ್ತಾನೆ. ನೋಡಿ, ಇದು ಕಥೆ. ಇಲ್ಲಿ ನಿಜವಾಗಿ ನಾವು ತಿಳ್ಕೊಳ್ಬೇಕಾದಂಥ ಒಂದು ಬಹಳ ದೊಡ್ಡ ವಿಚಾರ ಏನು ಅಂತಂದರೆ, ನಮ್ಮ ಎಲ್ಲರ ಸಮಸ್ಯೆ ಇದುವೇ. ಏನು, ನಮ್ಮಲ್ಲಿ ಏನು ಗುಣದೋಷಗಳಿವೆ ಅದನ್ನು ಬಿಟ್ಟು ಬಿಡ್ತೇವೆ, ಅದರ ಬಗ್ಗೆ ನಮಗೆ ಗೊಡವೇ ಇಲ್ಲ. ಅಂತೂ ಪ್ರಪಂಚದ ತುಂಬ ಇರುವ ಜನಗಳ ಮನಸ್ಥಿತಿ ಹೇಗೆ, ಅವರ ಗುಣದೋಷಗಳೇನು, ಈ ಸಿಸ್ಟಮ್ ಸರಿ ಇಲ್ಲ, ಇದು ಸರ್ಕಾರ ಸರಿ ಇಲ್ಲ, ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ ಅಂತ ಹೇಳೋದ್ರಲ್ಲೇ ನಮ್ಮ ಇಡೀ ಜೀವನವನ್ನು ನಾವು ಕಳೆದು ಬಿಡ್ತೇವೆ. ನಾವು ಎಲ್ಲಿ ಸರಿ ಇಲ್ಲ, ನಾವು ಎಲ್ಲಿ ತಪ್ಪಿದ್ದೇವೆ, ನಾವು ಸರಿ ಮಾಡಿಕೊಳ್ಳುವ ವಿಧಾನ ಏನು, ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಿದರೆ ನಮ್ಮ ಆತ್ಮೋದ್ಧಾರ, ನಮ್ಮ ಆತ್ಮೋನ್ನತಿ, ನಮ್ಮ ಒಂದು ಅಭಿವೃದ್ಧಿ ಸಾಧ್ಯ ಆಗ್ತದೆ ಎನ್ನುವುದನ್ನು ಈ ಕಥೆಯಿಂದ ನಾವು ತಿಳ್ಕೊಳ್ಬೋದು. ನಮಸ್ಕಾರ ಗೆಳೆಯರು.